ಈಗಿನ ಕಾಲದಲ್ಲಿ ಮನುಷ್ಯರು ಮಾನವೀಯತೆಯನ್ನ ಮರೆತೇ ಬಿಟ್ಟಿದ್ದಾರೆ.
अरे कुत्ते के बच्चे को कैसा तिरकाया देखो उन्हें।
ತಮ್ಮಂತೆ ಜೀವ ಇರುವಂತಹ ಮಾತು ಬಾರದ ಮೂಕ ಪ್ರಾಣಿಗಳ ಜೊತೆಗೆ
हाँ, पिलर के पास उठा के फेंका बच्चे को।
బ్లాకే కదా, జే బ్లాకే కదా.
ಅಮಾನುಷವಾಗಿ ವರ್ತಿಸಿ ತಮ್ಮ ಕೋಪ ಸಿಟ್ಟನ್ನ ತೀರಿಸಿಕೊಳ್ಳೋದನ್ನ
జే బ్లాక్ కాదన్న.
ఏ చూడు అగో ఫేస్ చూడు.
ನೋಡಿರ್ಬೋದು. ಇದೀಗ ಇಂತಹದ್ದೇ ಘಟನೆಯೊಂದು ಹೈದರಾಬಾದ್ನ ಖತಿನಗರದಲ್ಲಿ
వీడియో తీసాను.
क्लैरिटी दिख रहा क्या?
ನಡೆದಿದೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಹೋಮ್ ವ್ಯಾಲಿ ಅಪಾರ್ಟ್ಮೆಂಟ್ನ ನೆಲಮಾಳಿಗೆಯಲ್ಲಿ ವ್ಯಕ್ತಿಯೊಬ್ಬರು ನವಜಾತ ಮರಿಗಳನ್ನ ಎತ್ತಿ ಎತ್ತಿ ನೆಲಕ್ಕೆ ಬಡಿತಾ ಇದ್ದು, ಈ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
फिर वो बच्चे को उठा के, छोटे बच्चे को, अरे फिर उठा के फेंक रहा पप्पी को, स्ट्रे डॉग का पप्पी को।
ಗ್ರೇಟ್ ಆಂಧ್ರ ನ್ಯೂಸ್ ಹೆಸರಿನ ಖಾತೆಯಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡಿಕೊಳ್ಳಲಾಗಿದೆ.
మళ్ళా వస్తుందా లేదా ఇంకా మళ్ళీ ఇంకా కొడతారు దానికి.
ಈ ವಿಡಿಯೋದಲ್ಲಿ ಅಪಾರ್ಟ್ಮೆಂಟ್ ನೆಲಮಾಳಿಗೆಯಲ್ಲಿ ವ್ಯಕ್ತಿಯೊಬ್ಬರು ನಾಯಿ ಜೊತೆಗೆ ಓಡಾಡ್ತಿರೋದನ್ನ ನೋಡಬಹುದು.
हाँ, वहां से उसको पाइप से दबाता अभी वो बच्चे को।
ಈ ವೇಳೆಯಲ್ಲಿ ನಾಯಿ ಮರಿಗಳ ಹತ್ರ ಹೋಗಿ ವ್ಯಕ್ತಿಯು ನಾಯಿ ಮರಿಗಳನ್ನ ಎತ್ತಿಕೊಂಡು ನೆಲಕ್ಕೆ ಹೊಡೆದು ಕಲ್ಲಿನಿಂದ
अरे बच्चा मर गया वो।
ఇంకా చనిపోలే, కాలు పెడతాడు మళ్ళీ.
ಜಜ್ಜುತ್ತಿರೋದನ್ನ ನೋಡಬಹುದು. ಅಷ್ಟೇ ಅಲ್ಲದೆ ಆ ನಾಯಿ ಮರಿಗಳು ಸತ್ತಿದೆಯೇ ಅಂತ ನೋಡಿ ಮತ್ತೆ ಕೈಯಿಂದ ಗುದ್ದುತ್ತಾ ಇದ್ದಾನೆ.
కాలు పెట్టి తొక్కుతున్నాడు అక్కడ చూడు. ఇప్పుడు ఆ పిల్ల వాని కుక్క వాసన చూస్తుంది, అది నాకుతుంది అది.
ಈ ವೇಳೆಯಲ್ಲಿ ತಾಯಿ ನಾಯಿಯೊಂದು ಅತ್ತಿಂದ ಇತ್ತ ಓಡಾಡ್ತಾ ಇದೆ.
ఏం పని అసలు అక్కడ?
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.